Hi friends, welcome to Eesha Home Vlogs. ಯಾಕಪ್ಪ ಸೈಲೆಂಟ್ ಆಗಿದ್ದಾಳೆ, ಏನು ವೀಡಿಯೋ ಬಂದಿಲ್ಲ ಅಂತ ಅಂದ್ಕೊಂಡಿದ್ದೀರಾ? ಯಾಕೆ ಅಂದರೆ ನನ್ನ ಫೇವ್ರೆಟ್ ಹಬ್ಬ ವರಮಹಾಲಕ್ಷ್ಮಿ ಹಬ್ಬದ ತಯಾರಿಯಲ್ಲಿದ್ದೆ. ಹೌದು, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹಬ್ಬದ ತಯಾರಿ ಮಾಡೋದ್ರೊಳಗೆ ಟೈಮ್ ಆಗೋಯ್ತು. ಅದರಲ್ಲೂ ಸಹಿತ ನಾನು ನಮ್ಮ ಮನೇಲಿ ಹೇಗೆ ಹಬ್ಬ ಆಚರಿಸಿದ್ದೀನಿ, ಯಾವ ರೀತಿ ಮೊದಲೇ ತಯಾರಿ ಮಾಡ್ಕೊಂಡಿದ್ದೆ, ಮತ್ತು ಸೀರೆನ ಹೇಗೆ ಉಡ್ಸಿದ್ದೀನಿ, ಪೂಜೆನ ಯಾವ ರೀತಿ ಮಾರ್ನಿಂಗ್ ಮಾಡಿದ್ದೀನಿ, ರಾತ್ರಿ ಇಲ್ಲಿ ತನಕ ಮಾಡಿಬಿಟ್ಟು ಮತ್ತೆ ಮಾರ್ನಿಂಗಿಂದ ಸ್ಟಾರ್ಟ್ ಮಾಡಿದ್ದೀನಿ, ಪ್ರತಿಯೊಂದಿನೂ ಸಹಿತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ಕಂಪ್ಲೀಟಾಗಿ ಫುಲ್ ವಿಡಿಯೋನ ನೋಡಿ. ಇದು ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗು. ಹಬ್ಬದ ಡೆಕೋರೇಷನ್ ನಾನು 2 ದಿನ ಮುಂಚೆನೇ ಸ್ಟಾರ್ಟ್ ಮಾಡಿದೆ. ಸೊ ಅಮ್ಮನೂ ಬಂದಿದ್ದರು ಹೆಲ್ಪ್ ಮಾಡಲಿಕ್ಕೆ. 2 ದಿನ ಮುಂಚೆನೇ ಎಲ್ಲಿ ಲಕ್ಷ್ಮಿಯನ್ನು ಕೂರಿಸ್ಬೇಕು ಅಂತ ಹೇಳ್ಕೊಂಡು ಅದನ್ನೆಲ್ಲ ಗೋಡೆ ಆಗಿರ್ಬೋದು ಪ್ರತಿಯೊಂದನ್ನು ಕ್ಲೀನ್ ಮಾಡಿಕೊಂಡು ಆಮೇಲೆ ಅಲ್ಲಿ ಕರ್ಟನ್ ಹಿಂದ್ಗಡೆ ಬ್ಯಾಕ್ ಡ್ರಾಪ್ ಏನು ನೀವು ನೋಡಿದ್ದೀರಲ್ಲ, ಸೊ ಅದನ್ನು ನಾವು ಹಾಕ್ತಾ ಇರೋದು. ಇದು 2 ದಿನ ಮುಂಚೆ. ಹಿಂದಿನ ದಿನ ನಾನು ಬೇರೆ ರೀತಿ ತಯಾರಿ ಮಾಡ್ಕೊಂಡಿದ್ದೀನಿ. ಮೊದಲೇ ನಾನು ಡೆಕೋರೇಷನ್ನ ಫಸ್ಟ್ಗೆ ಮಾಡ್ಕೊಬಿಟ್ಟೆ. ಅಂದರೆ ಹೂವೆಲ್ಲ ಅಲ್ಲ, ಆರ್ಟಿಫಿಷಿಯಲಿ ಏನು ಡೆಕೋರೇಷನ್ ಮಾಡ್ತಾರಲ್ಲ ಅದು. ಸೊ ಬ್ಯಾಕ್ ಡ್ರಾಪ್ ನಾನು ಲಾಸ್ಟಿಗೆ ಹೇಳಿದೆ ಮೀಶೋದಲ್ಲಿ ತರಿಸಿದ್ದೆ ಅಂತ ಹೇಳ್ಕೊಂಡು, ಅದಕ್ಕೆ ಪಿನ್ ಹಾಕಿ ಮಾಡೋದಕ್ಕಿಂತ ಈ ಥರ ಸ್ಟಿಚ್ ಮಾಡಿ ಆ ಪೈಪಲ್ಲಿ ಸಿಕ್ಸ್ಬಿಟ್ರೆ ಈಸಿ ಆಗುತ್ತೆ ಅಂತ ಹೇಳ್ಕೊಂಡು ಅದನ್ನ ಸ್ಟಿಚ್ ಮಾಡಿಬಿಟ್ಟು ಪೈಪಲ್ಲಿ ಸಿಕ್ಸ್ಬಿಟ್ಟು ನಿಮಗೆ ಇದ್ರ ಏನು ನಾನೇನು ಬ್ಯಾಕ್ ಡ್ರಾಪ್ ಹಾಕಿದ್ದೀನಿ ಪ್ರತಿಯೊಂದೂ ಲಿಂಕನ್ನ ನಾನು ಈ ವಿಡಿಯೋದಲ್ಲಿ ಹಾಕಿರ್ತೀನಿ ಕೆಳಗಡೆ. ಸೊ ನೀವು ಅದನ್ನು ತೊಗೋಬೋದು. ಇದಷ್ಟು ಮೀಶೋ ಸೆಟ್ಟೆ. ಮೀಶೋದಲ್ಲಿ ಇದು 250 ರುಪೀಸಿಗೆ ಬಂದಿದೆ ಕರ್ಟನ್ನು. ಆ್ಯಂಡ್ ಅದೇನು ನೀವು ಕೋಲೆಲ್ಲ ನೋಡಿದಿರಲ್ಲ, ಅದು ಪರ್ದೆ ಇಡೋದು, ಸೊ ಅದು 555 ರುಪೀಸಿಗೆ ಬಂದಿದೆ. ಸೊ ಅದ್ರ ಜೊತೆಗೆ ನಾನು ಹೂವನ್ನು ತರಿಸ್ಬಿಟ್ಟು ಡೆಕೋರೇಷನ್ ಮಾಡಿದೆ. ನಮ್ಮಮ್ಮನ ಮನೇನೂ ಸಾಗರದಲ್ಲೇ ಇರೋದ್ರಿಂದ ಅವ್ರು ನಮ್ಮನೇಲಿ ಉಳಿಯೋದಿಲ್ಲ, ಪಟ್ ಅಂತ ಹೋಗ್ಬಿಡ್ತಾರೆ ಇಷ್ಟೆಲ್ಲ ಹೆಲ್ಪ್ ಮಾಡಿಬಿಟ್ಟು. ಆ್ಯಂಡ್ ನಮ್ಮನೇಲಿ ತುಂಬ ಮಳೆ ಬಂದುಬಿಟ್ಟು ಬಿಸಿಲೇ ಇಲ್ಲದ ಕಾರಣ ತುಳಸಿ ಒಣಗೋಗ್ಬಿಟ್ಟಿತ್ತು. ಸೊ ಹೊಸ ತುಳಸಿನ ಬುಧವಾರದ ದಿನ ಮತ್ತೆ ಹಾಕಿಬಿಟ್ಟು ಅದನ್ನು ಸಹಿತ ಎಲ್ಲ ಕ್ಲೀನ್ ಮಾಡಿಕೊಟ್ಟು ನಮ್ಮಮ್ಮ ಮನೆಗೆ ಹೋದರು. ಇನ್ನು ನೆಕ್ಸ್ಟ್ ರಾತ್ರಿ ನಾನು ಏನೇನು ಬೇಕು ಅಂತೆಲ್ಲ ತಯಾರಿ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಒಂದು ಡ್ರೈ ಫ್ರೂಟ್ಸ್ ಪ್ಯಾಕೆಟ್ ಮಾಡಿರ್ತೀನಿ ಎಲ್ಲರಿಗೂ ಕೊಡಲಿಕ್ಕೆ ಉಡಿಯಲ್ಲಿ, ಮತ್ತೊಂದು ಅಕ್ಕಿ ಪಟ್ಟಣ ಏನು ಉಡಿಗೆ ಕೊಡ್ತೀವಲ್ಲ ಅದನ್ನು ಮಾಡಿರ್ತೀನಿ. ಸೊ ಅದರೊಳಗೆ 2 ಬಳೆ, ಒಂದು ಅಡಿಕೆ ಚೀಟಿ ಮತ್ತು ಅಕ್ಕಿನೂ ಸಹಿತ ಹಾಕಿರ್ತೀನಿ. ಇದನ್ನೆಲ್ಲ ಮುತ್ತೈದರಿಗೆ ಕೊಡಲಿಕ್ಕೆ ಅಂತ ತಯಾರಿ ಮಾಡ್ಕೊತಿರೋದು. ಸೊ ನಾನು ಜಸ್ಟ್ ಒಂದು 2 ಪೀಸ್ ಮಾಡಿಬಿಟ್ಟು ಬಿಟ್ಟೆ. ನೆಕ್ಸ್ಟ್ ನಮ್ಮ ಮನೆಯವ್ರ ಕೈಯಲ್ಲಿ ಮಾಡ್ಸೋಣ ಅಂತ. ಸೊ ಅಕ್ಕಿ, ಒಂದು ಅಡಿಕೆ ಚೀಟಿ, 2 ಬಳೆ ಮತ್ತು ದಕ್ಷಿಣೆ, 1 ರೂಪಾಯಿ ದಕ್ಷಿಣೆನೂ ಸಹಿತ ಇಟ್ಬಿಟ್ಟು ಕವರ್ ಮಾಡ್ಕೊತೀನಿ. ನಮ್ಮನೆ ವರಮಹಾಲಕ್ಷ್ಮಿನ ನಾನು ಈ ಥರ ಇಡ್ತೀನಿ. ಒಂದು ಕೊಡಪಾನ ಇಡ್ತೀನಿ ಕೆಳಗಡೆ, ಅದರೊಳಗೆ ಅಕ್ಕಿ ಇಡ್ತೀನಿ, ಇನ್ನೊಂದು ತಾಮ್ರದ ಚಂಬಲ್ಲಿ ನೀರು ಹಾಕಿ ಇಡ್ತೀನಿ. ಸೊ ನಾನು ಮೊದಲೇ ಈ ಥರ ತಯಾರಿ ಮಾಡ್ಕೊತಿರೋದು. ಸೊ ನಾನು ಯಾವುದೇ ರೀತಿ ಆರ್ಟಿಫಿಷಿಯಲ್ ಸ್ಟ್ಯಾಂಡ್ ಬಳಸೋದಿಲ್ಲ. ಸೊ ಈ ತಾಮ್ರದ ಚೊಂಬಿಗೆ ಒಂದು ಕೋಲನ್ನ ಕಟ್ಬಿಟ್ಟು ಈ ಥರ ರೆಡಿ ಮಾಡ್ಕೊತೀನಿ, ನೋಡ್ಬೋದು ನೀವಿಲ್ಲಿ. ಆ್ಯಂಡ್ ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಂಡಿದ್ದೆ. ಹೌದು, ಶಿವಮೊಗ್ಗದಲ್ಲೇ ತೊಗೊಂಡಿದ್ದೆ, ಬೆಂಗಳೂರಿಗೆಲ್ಲ ಹೋಗೋಕ್ಕಾಗಲಿಲ್ಲ ಅಂತ ಹೇಳ್ಕೊಂಡು. ನನಗೆ ತುಂಬ ಇಷ್ಟ ಗ್ರೀನ್ ಕಲರು, ಸೊ ಹಾಗಾಗಿ ಅದನ್ನೇ ತೊಗೊಂಡೆ. ಬಟ್ ನಾನು ಸೀರೆನ ರೆಡಿ ಮಾಡ್ಕೊಳಕ್ಕಿಂತ ಮುಂಚೆನೇ ಒಂದು ಸಲ ಗೋಮೂತ್ರದಲ್ಲಿ ನೆಲ ಎಲ್ಲ ಒರೆಸ್ಕೊಂಡೆ. ಸೊ ಇದು ಮಡಿಯಾಗಿರಬೇಕು ಅಂತ ಹೇಳ್ಕೊಂಡು ಆಮೇಲೆ ನಾನು ಸೀರೆನ ರೆಡಿ ಮಾಡ್ಕೊತಾ ಇರೋದು.
ಸೀರೆನ ತುಂಬ ಸಿಂಪಲ್ಲಾಗಿ ಉಡಿಸ್ತೀನಿ. ಸೊ ಮೊದಲೇ ಈ ಥರ ನೆರಿಗೆನ ಮಾಡ್ಕೊತೀನಿ. ಅದು ಏನು ಯಾವ ರೀತಿ ಬಾಕ್ಸ್ ಪೀಸಲ್ಲಿ ಬಂದಿರುತ್ತೆ ಅದೇ ಅಲ್ಲೇ ಫೋಲ್ಡ್ ಮಾಡ್ಕೊತೀನಿ. ಸೊ ಈಸಿ ಆಗುತ್ತೆ ಅಂತ ಹೇಳ್ಕೊಂಡು ಲಾಸ್ಟಿಗೆ ನಾನು ಯಾವುದೇ ಪಿನ್ ಬಳಸೋದಿಲ್ಲ. ಈ ಥರ ಏನು ಬಟ್ಟೆ ಕ್ಲಿಪ್ ಇರುತ್ತಲ್ಲ ಅದನ್ನ ಅದಕ್ಕೆ ಹಾಕಿಬಿಟ್ಟು ಫಿಕ್ಸ್ ಮಾಡ್ಕೊತೀನಿ. ಆಮೇಲೆ ಇನ್ನು ಉಳಿದಿದ್ದು ಸೆರಗು ಭಾಗನ ನಾವೆಲ್ಲ ಹೇಗೆ ಸೆರಗನ್ನು ನೆರಿಗೆ ಮಾಡ್ಕೊತೀವಿ ಹಾಗೇನೆ ನೆರಿಗೆ ಮಾಡಿ ರೆಡಿ ಮಾಡ್ಕೊತಿರೋದು. ಸೊ ನೋಡ್ಬೋದು ನೀವಿಲ್ಲೀಗ ರೆಡಿ ಆಗಿದೆ ನನ್ನ ಸೀರೆ, ದೇವರಿಗೆ ಹೇಗೆ ಉಡಿಸ್ತೀನಿ ಅದು. ಸೊ ಇದನ್ನು ಹಿಂದಿನ ರೆಡಿ ಮಾಡ್ಕೊಂಡಿರೋದು. ಶುಕ್ರವಾರ ಹಬ್ಬ ಅಂದರೆ ಗುರುವಾರ ನಾ ಈ ರೀತಿ ರೆಡಿ ಮಾಡ್ಕೊತೀನಿ. ನಮ್ಮೂರಲ್ಲಿ ಗುರುವಾರ ಸಂತೆನೂ ಆಗಿರೋದ್ರಿಂದ ಅಲ್ಲಿ ತರಕಾರಿ, ವೆಜಿಟೇಬಲ್ಸು, ಫ್ರೂಟ್ಸು, ಹೂವು, ಏನು ಹಬ್ಬದ ತಯಾರಿಗೆ ಏನು ಬೇಕು, ಬಾಳೆಕಂಬ ಎಲ್ಲ ತೊಗೊಂಡು ಬಂದುಬಿಟ್ಟು ರಾತ್ರಿಗೆ ನನ್ನ ಮನೆಯವರಿಗೆ ನನ್ನ ಮಗಳಿಗೆ ಊಟ ಮಾಡಿಸಿ ಅಂತ ಹೇಳಿಬಿಟ್ಟು ಕೊಟ್ಟು ನಾನು ರೆಡಿ ಮಾಡ್ಕೊತಿರೋದು. ಸೊ ಹಿಂದಿನ ದಿನವೇ ನಾನು ಲಕ್ಷ್ಮಿಗೆ ಕಾಯಿ ಇಡ್ತೀನಿ ಅಲ್ವಾ, ಸೊ ಅದನ್ನು ಸಹಿತ ಅರ್ಶಿಣದಲ್ಲಿ ಹಾಕಿ ರೆಡಿ ಮಾಡ್ಕೊತಿರೋದು. ಸೊ ಎರಡು ಕಾಯಿ, ಎರಡು ನಾನು ಕಳಸ ಕೂಡಿಸ್ತೀನಿ, ಒಂದು ನಾರಾಯಣ ಅಂತ ಹೇಳಿ, ಒಂದು ಲಕ್ಷ್ಮಿ ಅಂತ ಹೇಳಿ. ಸೊ ಎರಡು ಕಾಯಿನೂ ಸಹಿತ ಅರ್ಶಿಣದಲ್ಲಿ ರೆಡಿ ಮಾಡಿಕೊಂಡೆ. ಇನ್ನು ಮುತ್ತೈದರಿಗೆ ಕೊಡಲಿಕ್ಕೆ ನಾನು ಒಂದೇ ಎರಡೇ ಪ್ಯಾಕೆಟ್ ಮಾಡಿಟ್ಟಿದ್ದೆ ನಮ್ಮ ಮನೆಯವರಿಗೆ, ಅದು ಮಾಡಲಾಗಿ. ಇನ್ನು ಉಳಿದ ದಿನ ಅವರಿಗೆ ಕೊಡೋಣ ಹಿಂದಿನ ದಿನ ಅಂತ ಹೇಳಿಬಿಟ್ಟು ಬಿಟ್ಟಿದ್ದೆ. ಸೊ ಅವರು ಸಹಿತ ಏನು ಡ್ರೈ ಫ್ರೂಟ್ಸ್ ಪ್ಯಾಕೆಟೆಲ್ಲ ರೆಡಿ ಮಾಡಿಟ್ರು, ಅವರೇ ಅದನ್ನು ರೆಡಿ ಮಾಡಿರೋದು. ಇನ್ನು ನೆಕ್ಸ್ಟ್ ಅಕ್ಕಿ ಪ್ಯಾಕೆಟ್ನೂ ಸಹಿತ ನಾನು ತೋರಿಸ್ಕೊಟ್ಟೆ ಅವ್ರಿಗೆ ಒಂದು ಹೇಗೆ ಮಾಡೋದು ಅಂತ. ಇನ್ನು ಉಳಿದು ರೆಡಿ ಮಾಡ್ತಿದ್ದಾರೆ. ಇನ್ನು ಉಳಿದ ತಯಾರಿ ಎಲ್ಲ ನಾನು ಮಾಡ್ಕೊತಿರೋದು. ಇದಕ್ಕೆಲ್ಲ ನೀಟಾಗಿ ಬಟ್ಟೆ ಎಲ್ಲ ಕೂರಿಸಿ ಅದಕ್ಕೆ ರಂಗೋಲಿ ಹಾಕಿದ್ದೀನಿ. ಸೊ ಸಿಂಪಲಾಗೆ ಹಾಕ್ತೀನಿ. ಆ್ಯಕ್ಚುಲಾಗಿ ಕೆಳಗಡೆನೂ ನೆಲದ ಮೇಲೆ ರಂಗೋಲಿ ಹಾಕಿದ್ದೀನಿ ಅದೇ ರೀತಿ. ಆಮೇಲೆ ಈ ಥರ ಕಾಯೆಲ್ಲ ರೆಡಿ ಮಾಡಿಕೊಂಡು ಅರ್ಶಿಣದಲ್ಲಿ ದೇವರಿಗೆ ಹಾಕೋ ಒಡವೆನೆಲ್ಲನೂ ತೊಳೆದ್ಬಿಟ್ಟು ದೇವರ ಮುಖ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ರೆಡಿ ಮಾಡಿ ಇಟ್ಕೊತಿರೋದು. ಇದನ್ನೆಲ್ಲ ಸಹಿತ ನಾನು ಗುರುವಾರ ಸಂಜೆ ಸ್ನಾನ ಮಾಡಿಬಿಟ್ಟು ರೆಡಿ ಮಾಡ್ಕೊತಿರೋದು. ಸೊ ಅಲ್ಲಿ ನಾನು ಒಂದು ಕೊಡಪಾನಕ್ಕೆ ಅಕ್ಕಿನ ಹಾಕಿ ರೆಡಿ ಮಾಡ್ಕೊತಿದ್ರೆ, ಇನ್ನೊಂದು ಕಡೆ ಮುತ್ತೈದರಿಗೆ ಕೊಡಲಿಕ್ಕೆ ಸಹಿತ ಅವರು ಅಕ್ಕಿ ಪ್ಯಾಕೆಟ್ನ ರೆಡಿ ಮಾಡ್ತಾರೆ ನನ್ನ ಗಂಡ. ಸೊ ಇಬ್ಬರೇ ಆಗಿರೋದ್ರಿಂದ ಹಬ್ಬ ಮಾಡೋದು ಸ್ವಲ್ಪ ಅವರು ಹೆಲ್ಪ್ ಮಾಡ್ತಾರೆ. ಇಷ್ಟೆಲ್ಲ ಆಗೋದ್ರಲ್ಲಿ ಆಲ್ರೆಡಿ 11:30 12 ಗಂಟೆ ಆಗಿದೆ. ನನ್ನ ಮಗಳದ್ದು ಮಲ್ಗೋ ಟೈಮ್ ಆಗಿತ್ತು. ಸೊ ಹಾಗಾಗಿ ಈಗ ಹೇಗಿದೆ ಹಾಗೆಯೇ ಪ್ರತಿಯೊಂದನ್ನು ಬಿಟ್ಬಿಟ್ಟು ನಾನು 2 ಗಂಟೆಗೆ ಅಲಾರಾಮ್ ಇಟ್ಬಿಟ್ಟು ಸೊ ನನ್ನ ಮಗಳಿಗೆ ನಾನು ಮಲಗಿಸ್ಬೇಕು ಅಂತ ಹೇಳಿ ಹೋದೆ. ಸೊ ನಾನು ಶುಕ್ರವಾರ ಬೆಳಗ್ಗೆ 2, 2:30ಗೆ ಎದ್ಬಿಟ್ಟು ಗೋಮೂತ್ರ ಮತ್ತು ಅರಿಶಿಣದಲ್ಲಿ ಮನೆ ಪೂರ್ತಿ ಕಸ ಗುಡಿಸಿ ನೆಲ ಒರೆಸ್ಕೊಂಡು ಮನೆ ಹೊರಗಡೆನೂ ಸಹಿತ ಒರೆಸ್ಕೊಂಡು ರೆಡಿ ಮಾಡ್ಕೊತಿರೋದು ಹಬ್ಬಕ್ಕೆ. ಸೊ ಆಮೇಲೆ ಸ್ನಾನ ಮಾಡಿಬಿಟ್ಟು ಆಲ್ರೆಡಿ 4 ಗಂಟೆ ಆಗಿತ್ತು ಅಷ್ಟೆಲ್ಲ ಮಾಡೋ ತನಕ. ಸೊ ಹೊಸಲಿಗೆ ಅರಿಶಿನ ಹಾಕಿಬಿಟ್ಟು ತೊಳೆದ್ಬಿಟ್ಟು, ಯಾಕಂದರೆ ಹೊಸಲಲ್ಲೇ ಲಕ್ಷ್ಮಿ ಇರೋದ್ರಿಂದ ಸೊ ಅದರಲ್ಲಿ ಅರಿಶಿಣದಲ್ಲಿ ರಂಗೋಲಿ ಹಾಕಿ ಅರಿಶಿನ ಮತ್ತು ಕುಂಕುಮ ಎಲ್ಲ ಹಚ್ಬಿಟ್ಟು ಪೂಜೆ ಮಾಡ್ತೀನಿ. ಫಸ್ಟು ಲಕ್ಷ್ಮೀ ಪೂಜೆ ಮಾಡೋಕ್ಕಿಂತ ಮುಂಚೆನೇ ಮನೆ ದೇವ್ರ ಪೂಜೆ ಮಾಡಬೇಕು. ಸೊ ಹಾಗಾಗಿ ನಾನು ದೇವ್ರ ಮನೇಲಿ ಇರೋವಂಥ ಎಲ್ಲ ಮನೆ ದೇವ್ರ ಫೋಟೋಗಳಿಗೆ ಮತ್ತು ಪೂಜೆಗಳು ಅಲ್ಲೇನಿದೆ ಪ್ರತಿಯೊಂದಕ್ಕೂ ಆರತಿ ಮತ್ತು ನೈವೇದ್ಯ ಎಲ್ಲ ಮಾಡಿ ಪೂಜೆ ಮಾಡಿಕೊಂಡೆ.
ಸೊ ಇದಾದಮೇಲೆ ನಾನು ವರಮಹಾಲಕ್ಷ್ಮಿ ಹಬ್ಬ ಸ್ಟಾರ್ಟ್ ಮಾಡ್ತೀನಿ. ಫಸ್ಟು ಸ್ಟಾರ್ಟ್ ಮಾಡೋದು ತುಳಸಿ ಪೂಜೆ. ಮಾರ್ನಿಂಗ್ 5 ಗಂಟೆ ಆಗಿದೆ, ಇನ್ನೂ ಕತ್ತಲೆ ಆಗಿದೆ. ಸೊ ಫಸ್ಟು ತುಳಸಿಗೆ ಪೂಜೆ ಮಾಡಿಬಿಟ್ಟು ಆಮೇಲೆ ಗಂಗಾ ಪೂಜೆ ಮಾಡ್ತಿರೋದು. ಬಾವಿಯಲ್ಲೇ ನೀರು ತೆಗೆದ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಾಕಿ, ಸೊ ಅದಕ್ಕೂ ಸಹಿತ ನೈವೇದ್ಯ ಉಡಿ ಎಲ್ಲ ಕೊಟ್ಬಿಟ್ಟು ತುಪ್ಪದ ಆರತಿಯನ್ನು ಮಾಡ್ತೀನಿ ತುಳಸಿಗೆ ಮತ್ತು ಗಂಗೆಗೆ. ಅದಾದಮೇಲೆ ಆ ನೀರನ್ನೇ ಬಳಸೋದು ಕಳಸಕ್ಕೆ ಅಂತೇಳಿ ಲಕ್ಷ್ಮಿಗೆ. ಏನು ಗಂಗೆ ಪೂಜೆ ಮಾಡಿ ತಂದಿರ್ತೀನಲ್ಲ, ಅದೇ ಕೊಡಪನದ ನೀರನ್ನ ನಾನು ಮನೆ ಒಳಗೆ ತೊಗೊಂಡು ಬರ್ತಿರೋದು. ನಾನು ಪೀಠಕ್ಕೆ ಏನೇನು ರೆಡಿ ಮಾಡ್ಕೋಬೇಕು ಅದನ್ನು ರೆಡಿ ಮಾಡ್ತಿರೋದು. ಸೊ ನಾನು ಫಸ್ಟ್ ಏನು ರಂಗೋಲಿ ಹಾಕಿ ಇಟ್ಟಿದ್ದೆ ಅಲ್ವಾ ರಾತ್ರಿಯೇ, ಸೊ ಅದಕ್ಕೆ ಕುಬೇರ ಯಂತ್ರ ಅಂತ ಹೇಳಿ ತಾಮ್ರ ಶೀಟ್ ಸಿಗುತ್ತೆ, ಪೂಜಾ ಸೆಂಟ್ರೆಲ್ಲ ಸಿಗುತ್ತೆ, ಅದನ್ನು ಸಹಿತ ಕೆಳಗಡೆ ಇಡ್ತೀನಿ. ಅದಾದಮೇಲೆ ಅದ್ರ ಮೇಲೆ ಒಂದು ಕುಡಿ ಬಾಳೆ ಎಲೆನ ಇಟ್ಬಿಟ್ಟು ಅದರಲ್ಲಿ ಅರ್ಶಿಣದಲ್ಲಿ ರಂಗೋಲಿ ಹಾಕಿಬಿಟ್ಟು ಅಕ್ಕಿಯನ್ನು ನಾನು ಹಾಕ್ತಾ ಇರೋದು, 5 ಸಲ ಹಾಕ್ತಿರೋದು. ಅದರಲ್ಲಿ ನಾನು ಓಂ ಅಂತ, ಶ್ರೀ ಅಂತೇಳಿ ಮತ್ತು ಸ್ವಸ್ತಿಕ್ ಅವೆಲ್ಲದನ್ನು ಸಹಿತ ನಾನು ಬಿಡಿಸ್ತೀನಿ. ಲಕ್ಷ್ಮಿಗೆ ಇಡೋ ಕೊಡಪಾನಕ್ಕೂ ಸಹಿತ ಓಂ ಮತ್ತು ಸ್ವಸ್ತಿಕ್ ಅಂತ ಎಲ್ಲ ಬರೆದ್ಬಿಟ್ಟು ಅದನ್ನು ನಾನು ಅಕ್ಕಿ, ಇದು ಈ ಕೊಡಪಾನದಲ್ಲಿ ಅಕ್ಕಿ ಇಟ್ಟಿದ್ದೀನಿ ಪೂರ್ತಿ, ನೀವು ನೋಡ್ಬೋದು. ಸೊ ಈ ಅಕ್ಕಿ ಕೊಡಪಾನನ ಇಡ್ತೀನಿ ನಾನು. ಓಂ ಶ್ರೀಂ ನಮಃ ಅಂತ ಬೀಜಾಕ್ಷರ ಹೇಳ್ಕೊಂಡು ನಾನು ಅಕ್ಕಿ ದಿಮ್ಗೆನ ಇಟ್ಕೊಂಡೆ. ನೆಕ್ಸ್ಟು ಕಳಸಕ್ಕೆ ನೀರನ್ನ ತಗೋತಿರೋದು. ಗಂಗೆ ಏನು ಪೂಜೆ ಮಾಡ್ಕೊಂಬಂದಿದ್ದೀನಿ ಅದೇ ನೀರನ್ನ ಹಾಕ್ತಿರೋದು. ಸೊ ಕಳಸಕ್ಕೆ ನಾನು ಈ ರೀತಿ ನೀರು, ಅರಿಶಿನ, ಕುಂಕುಮ ಮತ್ತು ಹೂವು, ಕೆಂಪು ಹೂವು ಲಕ್ಷ್ಮಿಗೆ ಇಷ್ಟ ಅಂತೇಳಿ, ಮತ್ತು ಒಂದು ಬಂಗಾರದ್ದು ಉಂಗುರ, ಮತ್ತೊಂದು ಬೆಳ್ಳಿ ಉಂಗುರ, 6 ಕಮಲದ ಬೀಜ, 6 ಲಕ್ಷ್ಮೀ ಕವಡೆ, 6 ಗೋಮತಿ ಚಕ್ರ, ಮತ್ತು ಒಂದು ಅಡಿಕೆ, ಒಂದು 5 ರೂಪಾಯಿ ನಾಣ್ಯ, ಅದ್ರ ಜೊತೆಗೆ ಈ ಗುಳ್ಗಂಜಿ ಅಂತ ಏನು ಸಿಗುತ್ತೆ, ಎಲ್ಲ ಪೂಜಾ ಸೆಂಟ್ರಲ್ಲೇ ಸಿಗುತ್ತೆ, ಅದನ್ನು ಇಟ್ಬಿಟ್ಟು 5 ವೀಳ್ಯದೆಲೆನ ಹಾಕಿಬಿಟ್ಟು ಕಾಯಿನ ಅದ್ರ ಮೇಲೆ ಇಡ್ತಾ ಇರೋದು. ಈ ಕಳಸಕ್ಕೆ ಫಸ್ಟು ನಾನು ಅರಿಶಿನ ಕೊಂಬಲ್ಲಿ ನಾನು ತಾಳಿ ಮಾಡ್ಕೊಂಡಿರ್ತೀನಿ, ಅದನ್ನು ಕಟ್ಕೊತೀನಿ. ಆಮೇಲೆ ಲಕ್ಷ್ಮೀ ಮುಖ ಏನು ಬೆಳ್ಳಿದು ಮುಖ ಇರುತ್ತೆ ಅದನ್ನು ಇಡ್ತಾ ಇರೋದು. ಲಕ್ಷ್ಮೀ ಮುಖ ನಾನು ಸಿಂಪಲಾಗೇ ಇರುತ್ತೆ, ಏನು ಆರ್ಟಿಫಿಷಿಯಲ್ ಇರಲ್ಲ. ಅದಕ್ಕೆ ನಾನು ಗೋಲ್ಡ್ ನೆಕ್ಲೆಸ್ನ ಇಯರಿಂಗು ಮತ್ತು ಸರ ಥರ ಹಾಕ್ತೀನಿ. ಇದಾದಮೇಲೆ ಇದಕ್ಕೆ ನಾನು ಸೀರೆ ಉಡ್ಸ್ಕೊತಿರೋದು. ಹಿಂದಿನ ದಿನ ರೆಡಿ ಮಾಡ್ಕೊಂಡಿರೋ ಸೀರೆನ ಈ ರೀತಿ ತಗೊತೀನಿ. ತುಂಬ ಸಿಂಪಲಾಗಿ ಉಡ್ಸ್ತೀನಿ, ಯಾವುದೇ ರೀತಿಯ ಪಿನ್ ಏನೂ ಹಾಕಲ್ಲ. ಅದಕ್ಕೆ ಒಂದು ದಾರನ ಹಾಕಿ ಕಟ್ತೀನಿ ಈ ಥರ. 2 ಎಳೆ ತೊಡಗ್ಬಿಟ್ಟು ಅದು ಸೆರಗನ್ನ ಈ ಕಡೆನೇ ಇದೆ ಇನ್ನು. ಫಸ್ಟು ನಾನು ನೆರಿಗೆ ಎಲ್ಲ ಸರಿ ಮಾಡ್ಕೊತಿದ್ದೀನಿ, ಅದರೆಲ್ಲ ಪಿನ್ನೆಲ್ಲ ತೆಗೆದ್ಬಿಟ್ಟು.
ಅಲ್ಲಿ ದಾರ ಕಟ್ಟಿದ್ದೀನಲ್ಲ, ಅಲ್ಲಿ ನಾನು ಸೀರೆನ ಎಳ್ಕೊಂಡ್ಬಿಟ್ಟು ಎಷ್ಟು ನನಗೆ ಬೇಕು ಅದ್ರ ಸೈಜು ಅಂತ ಹೇಳಿ ಸರಿ ಮಾಡ್ಕೊತೀನಿ.
ಇದಾದಮೇಲೆ ನಾನು ಪಿನ್ ಇರುತ್ತೆ ಅದನ್ನು ತೆಗಿತೀನಿ. ನಾನು ಲಕ್ಷ್ಮಿಗೆ ಯಾವುದೇ ರೀತಿ ಪಿನ್ ಹಾಕೋದಿಲ್ಲ, ಹಾಗಾಗಿ. ಸೊ ಆಮೇಲೆ ಇದನ್ನು ಸೆರ್ಗ್ ಪಾಟನ್ನು ಈ ಥರ ಸುತ್ಕೊತೀನಿ. ಆ ಕೋಲ್ ಏನಿದೆ ಅದಕ್ಕೆ ಸಹಿತ ಸುತ್ತಕೊಂಡು ಈ ಥರ ತೊಗೊಂಬರ್ತೀನಿ. ಸೊ ನೆರಿಗೆ ಏನು ನಾವು ಹೇಗೆ ಸೀರೆ ಉಡ್ತೀನಿ ಹಾಗೆ ಸೀರೆ ಉಡಿಸ್ತಿರೋದು ನಾನು. ಇದಾದಮೇಲೆ ಅದಕ್ಕೆ ಸೊಂಟದ ಪಟ್ಟಿ, ಇದು ಸಹಿತ ಲಕ್ಷ್ಮಿಗೆ ಅಂತ ಸಪ್ರೇಟಾಗಿ ತೊಗೊಂಡಿರೋದು.
ಸೊ ಪ್ರತಿಯೊಂದು ನಾನು ಏನು ಯೂಸ್ ಮಾಡ್ತೀನಿ ಅದನ್ನೆಲ್ಲ ಅರ್ಶಿಣದಲ್ಲಿ ತೊಳೆದಿಟ್ಟಿರ್ತೀನಿ. ಸೊ ಇದನ್ನು ನಾನು ಸೊಂಟದ ಭಾಗಕ್ಕೆ ನೀಟಾಗಿ ಹಾಕ್ತಿರೋದು. ಸೊ ಫಿಟ್ ಆಗಲಿ, ಯಾವುದೇ ರೀತಿ ಸೀರೆ ಜಾರಬಾರ್ದು ಅಂತ. ಅದಾದಮೇಲೆ ಒಡವೆಗಳನ್ನೆಲ್ಲ ಸೇರಿಸ್ಕೊಂಡು ಹೋಗ್ತಿರೋದು. ಹೀಗೆ ನಾವು ಹೇಗೆ ರೆಡಿ ಆಗ್ತೀವಿ ಹಾಗೆ ಪ್ರತಿಯೊಂದು ಸರನು ಸಹಿತ ದೇವರಿಗೆ ಹಾಕಿಬಿಟ್ಟು ರೆಡಿ ಮಾಡ್ತಿರೋದು. ಅದಾದಮೇಲೆ ಬ್ಲೌಸ್ ಪೀಸ್ನ ತಲೆ ಮೇಲೆ ಈ ರೀತಿ ಇಡ್ತೀನಿ. ಆಮೇಲೆ ಸೊಂಟದ ಪಟ್ಟೆಗೆ ಈ ರೀತಿ ಬಳೆನ ಒಂದು ಕಡೆ 5 ಮತ್ತೊಂದು ಕಡೆ 4 ಬಳೆನ ದಾರದಲ್ಲಿ ಕಟ್ಕೊತೀನಿ. ಅದಾದಮೇಲೆ ನಾನು ನಾರಾಯಣಂಗೆ ರೆಡಿ ಮಾಡ್ಕೊತಿರೋದು ಕಳಸ. ಇದಕ್ಕೂ ಸಹಿತ ಅರ್ಶಿಣದಲ್ಲಿ ಓಮ ಮತ್ತು ಲಕ್ಷ್ಮಿ ಅಂತ ಬರ್ಬಿಟ್ಟು ಇದಕ್ಕೆ ಅರ್ಶಿನ ಕುಂಕುಮ, ಒಂದು ಅಡಿಕೆ, ಒಂದು ನಾಣ್ಯ ಮತ್ತು ಅರ್ಶಿಣದ ಹೂವನ್ನ ಹಾಕ್ತೀನಿ ಇದಕ್ಕೆ. ಆಮೇಲೆ ಆ ಕಳಸಕ್ಕೆ ವೀಳ್ಯದೆಲೆಯಲ್ಲಿ ರೆಡಿ ಮಾಡಿಕೊಂಡ್ರೆ ಇದಕ್ಕೆ ನಾನು ಕುಡಿ ಮಾವಿನ ಎಲೆಯಲ್ಲಿ ರೆಡಿ ಮಾಡ್ಕೊತೀನಿ ಈ ರೀತಿ. ಅದಾದಮೇಲೆ ಕೆಳಗಡೆ ಒಂದು ವೀಳ್ಯದೆಲೆನ ಇಟ್ಬಿಟ್ಟು ಅದಕ್ಕೆ ಅಕ್ಕಿ ಇಟ್ಬಿಟ್ಟು ಕಳಸನ ನಾರಾಯಣ ಅಂತ ಲಕ್ಷ್ಮಿ ಪಕ್ಕಕ್ಕೆ ಇಡ್ತೀನಿ. ಅದಾದಮೇಲೆ ಲಕ್ಷ್ಮಿಗೆ ಮಡಲಕ್ಕಿನ ರೆಡಿ ಮಾಡ್ಕೊತಿರೋದು. 2 ವೀಳ್ಯದೆಲೆಗೆ 2 ಉತ್ತುತ್ತಿ, ಒಂದು ಅಡಿಕೆ, ಒಂದು ಅರ್ಶಿನ ಕೊಂಬು, ಹೂವು, ಹಣ್ಣು ಮತ್ತು ಒಂದು ಇಡೀ ಕಾಯಿ ಏನಿದೆ ಅದನ್ನು ಮತ್ತು ಬಾಗಿನದ ಸೆಟ್ಟನ್ನು ಇಟ್ಬಿಟ್ಟು ಅಕ್ಕಿನ ಮಡಲಕ್ಕಿಯಾಗಿ ಹಾಕಿಬಿಟ್ಟು 5 ಸಲ ಅದನ್ನು ಗಂಟು ಕಟ್ತೀನಿ ನಾನು ಈ ರೀತಿ. ಇದು ಲಕ್ಷ್ಮಿಗೆ ಮಡಲಕ್ಕಿ ಅಂತ ಮಾಡ್ತಿರೋದು. ಸೊ ಇದನ್ನು ನಾನು ಲಕ್ಷ್ಮಿ ಕೆಳಗಡೆ ಈ ರೀತಿ ಇಡ್ತೀನಿ, ಸೀರೆ ಕೆಳಗಡೆ ನೋಡ್ಬೋದು ನೀವಿಲ್ಲಿ. ಅದಾದಮೇಲೆ ಲಕ್ಷ್ಮಿಗೆ ಯಾವ ರೀತಿ ಅಲಂಕಾರ ಮಾಡಬೇಕು, ಹೂವಿನ ಹಾರನೆಲ್ಲ ಹಾಕ್ತಾ ಇರೋದು. ಸೊ ಆಮೇಲೆ ನಾನು ದೀಪ ಹಚ್ತಿರೋದು. ಈಗ ಲಕ್ಷ್ಮಿ ಪೂಜೆ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಪೂಜೆನ ದೀಪಗಳಿಗೆ ಅರ್ಶಿನ ಕುಂಕುಮ ಹಾಕ್ಬಿಟ್ಟು ಮತ್ತು ಬಾಳೆಕಂಬಗೆ ಅರ್ಶಿನ ಕುಂಕುಮ ಹಾಕಿ ಕಮಲದ ಹೂವನ್ನ ದೇವರಿಗೆ ಏರಿಸ್ಬಿಟ್ಟು ದೇವರಿಗೂ ಸಹಿತ ಅರ್ಶಿನ ಕುಂಕುಮ ಪ್ರತಿಯೊಂದು ಏನು ನಾವು ಹೇಗೆ ಪೂಜೆ ಮಾಡ್ತೀವಿ ಹಾಗೆ ಮಾಡ್ತಿರೋದು. ಪ್ರತಿಯೊಂದು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ, ಪೂಜೆ ಮಾಡೋದು ವೀಡಿಯೋ ಮಾಡೋದು ಸರಿ ಆಗೋದಿಲ್ಲ ಅಂತ ಹೇಳ್ಕೊಂಡು. ಸೊ ಆಮೇಲೆ ನಾನು ಲಕ್ಷ್ಮಿ ಹತ್ರನೇ ನಮ್ಮ ಇಲ್ಲಿ ಬೆಳ್ಳಿ ಗಣಪತಿ ಮತ್ತು ಬೆಳ್ಳಿ ಲಕ್ಷ್ಮಿ ಇದೆ. ಸೊ ಅದನ್ನು ನಾನು ಕೆಳಗಡೆ ಇಟ್ಟಿರ್ತೀನಿ. ಫಸ್ಟ್ ಗಣಪತಿ ಪೂಜೆ ಮಾಡ್ತೀನಿ. ಸೊ ಅದಾದಮೇಲೆ ನಾರಾಯಣ ಪೂಜೆ ಮಾಡಿ ಆಮೇಲೆ ಲಕ್ಷ್ಮಿ ಪೂಜೆ ಮಾಡ್ತೀನಿ. ಲಾಸ್ಟಿಗೆ ಲಕ್ಷ್ಮಿ ಅದೇನು ಬೆಳ್ಳಿ ಲಕ್ಷ್ಮಿ ಇದೆ ಅದಕ್ಕೆ ಅಷ್ಟೋತ್ತರದಲ್ಲಿ ಕುಂಕುಮಾರ್ಚನೆನ ಮಾಡ್ತೀನಿ ನಾನು. ಅದಾದಮೇಲೆ ನಾನು ಫಸ್ಟಿಗೆ ಪಂಚಾಮೃತನ ನೈವೇದ್ಯ ಆ ಥರ ಮಾಡಿಬಿಟ್ಟು ಆರತಿ ಮಾಡ್ತೀನಿ. ಸೊ ನೋಡ್ಬೋದು ಇಲ್ಲಿ ಹೂವನ್ನ ಇಟ್ಟಿದ್ದೀನಿ ನಾನು. ಸೊ ಆಮೇಲೆ ಇಲ್ಲಿ ಹಣ್ಣು, 5 ಥರದ ಹಣ್ಣು, ಇದು ಪಂಚಾಮೃತ ನೈವೇದ್ಯ ಮಾಡಿರೋದು. ಆ ಕಡೆ ಈ ಕಡೆ ಕಾಯಿನ್ಸ್ ಇಟ್ಟಿದ್ದೀನಿ ದೇವರು ಲಕ್ಷ್ಮಿದು. ಮತ್ತು ಇದು ಲಕ್ಷ್ಮಿಗೆ ಇಷ್ಟ ಅಂತ ಬೆಲ್ಲ, ಇದು ಅಚ್ಚಿನ ಬೆಲ್ಲನ ಇಟ್ಬಿಟ್ಟು. ಸೊ ಅಲ್ಲಿ ನೀವು ನೋಡ್ತಿರೋದು ಗಣಪತಿ ಲಕ್ಷ್ಮಿ, ಅದಕ್ಕೆ ಕುಂಕುಮಾರ್ಚನೆ ಮಾಡಿರೋದು. ಸೊ ಇದು ನಾರಾಯಣಗೂ ಸಹಿತ ಪೂಜೆ ಮಾಡಿ ಆಮೇಲೆ ನಮ್ಮನೆ ವರಮಹಾಲಕ್ಷ್ಮಿಗೆ ಪೂಜೆ ಮಾಡಿ ಆರತಿ ಮಾಡಿರೋದು. ಇದಾದಮೇಲೆ ಮುತ್ತೈದೆಯರಿಗೆ ಅಂತ ಪಕ್ಕದಲ್ಲೇ ಪ್ರತಿಯೊಂದು ತಟ್ಟೆನ ರೆಡಿ ಮಾಡ್ಕೊತೀನಿ. ಸೊ ಇದು ಅರ್ಶಿನ ಕುಂಕುಮ, ಇದನ್ನು ಸಹಿತ ನಾನು ರೆಡಿಮೇಡ್ ತೊಗೊಂಡಿರೋದು ಅರ್ಶಿನ ಕುಂಕುಮದ್ದು ಪ್ಯಾಕೆಟು. ಸೊ ಅದಾದಮೇಲೆ ರೆಡಿ ಮಾಡ್ಕೊಂಡಿರೋದು ಅಕ್ಕಿ ಮತ್ತು ದಕ್ಷಿಣೆ ಪ್ಯಾಕೆಟು. ಇದು ಬಾಗಿನದ ಒಂದು 5 ಜನಕ್ಕಾದರೂ ಬಾಗಿನ ಕೊಡಬೇಕು ಅಂತ 5 ಬಾಗಿನದ ಪ್ಯಾಕೆಟ್ ಇಟ್ಕೊಂಡಿರ್ತೀನಿ. ಆಮೇಲೆ ಬ್ಲೌಸ್ ಪೀಸು, ಹಣ್ಣು, ಎಳೆ, ಈ ಕಡೆ ನಾನು ಡ್ರೈ ಫ್ರೂಟ್ಸಿಂದ ಏನು ಪ್ಯಾಕೆಟ್ ಮಾಡಿರ್ತೀನಲ್ಲ ಅದನ್ನ ಸಹಿತ ಇಟ್ಟಿರ್ತೀನಿ. ಇದಿಷ್ಟನ್ನು ಸಹಿತ ನಾನು ಮುತ್ತೈದೆಯರಿಗೆ ಕೊಡಲಿಕ್ಕೆ ಅಂತ ಇದಕ್ಕೂ ಅರ್ಶಿನ ಕುಂಕುಮ ಎಲ್ಲ ಹಾಕಿ ಪೂಜೆ ಮಾಡ್ತೀನಿ. ಇನ್ನು ತಟ್ಟೆ ನಾನು ರಿಟರ್ನ್ ಗಿಫ್ಟ್ ಅಂತೇಳಿ ತಟ್ಟೆಯಲ್ಲೇ ಇಟ್ಟುಕೊಳ್ಳೋಣ ಅಂತ ತೊಗೊಂಡಿರೋದು. ಇಷ್ಟೆಲ್ಲ ಮಾಡೋ ತನಕನೇ 8:30 9 ಗಂಟೆ ಆಗಿತ್ತು. ಇನ್ನು ನನ್ನ ಮಗಳು ನಮ್ಮ ಮನೆಯವರೆಲ್ಲ ಬಂದುಬಿಟ್ಟು ಪೂಜೆಗೆ ರೆಡಿ ಮಾಡಿ ಆರತಿ ಮಾಡೋದಾಗಿರ್ಬೋದು, ಮತ್ತು ನೈವೇದ್ಯ ಏನು ಮಾಡ್ತೀನಿ, 3 ಪೂಜೆ ಹೇಗೆ ಮಾಡ್ತೀನಿ, ವಿಸರ್ಜನೆ ಹೇಗೆ ಮಾಡ್ತೀನಿ, ಮುತ್ತೈದೆಯರಿಗೆ ಹೇಗೆ ನಾನು ಎಲ್ಲ ಕೊಡ್ತೀನಿ. ಹೇಗಿತ್ತು ನಮ್ಮನೆ ಪೂರ್ತಿ ಸಂಭ್ರಮನ ಅಂತ ನೆಕ್ಸ್ಟ್ ಪಾರ್ಟಲ್ಲಿ ಹಾಕ್ತೀನಿ. ಸೊ ನನ್ನ ಚಾನಲ್ ಈಶಾ ಹೋಮ್ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕೇಳಿ. ಹೇಗಿತ್ತು ಈ ವ್ಲಾಗ್ ಅಂತ ಕಮೆಂಟ್ ಮಾಡಿ. Thank you, bye.